ಸಿಲಿಕಾನ್ ಸಿಟಿಯಲ್ಲಿ ಪ್ರತಿಷ್ಠಿತ ಹೋಟೆಲ್ಗೆ ಬಾಂಬ್ ಬೆದರಿಕೆ ಬಂದಿದೆ. ಖಾಸಗಿ ಹೋಟೆಲ್ಗೆ ಇಮೇಲ್ ಮೂಲಕ ಬಾಂಬ್ ಬೆದರಿಕೆ ಹಾಕಲಾಗಿದೆ ನೋಡಿ. ಇಲ್ಲಿವರೆಗೂ ಸ್ಕೂಲ್ಗಳಿಗೆ ಬರ್ತಾ ಇದ್ದು, ಒಂದು ಎರಡು ಬಾರಿ ಸ್ಕೂಲ್ಗಳಿಗೆ ಬಂದು ಪ್ರತಿಷ್ಠಿತ ಖಾಸಗಿ ಶಾಲೆಗಳ ಇಮೇಲ್ಗಳಿಗೆ ಬರ್ತಾ ಇತ್ತು. ಈಗ ಹೋಟೆಲ್ಗಳಿಗೆ ಶುರುವಾಯಿತು. ರಾಜಕಾರಣಿಗಳು, ಕ್ರಿಕೆಟರ್ಗಳು ಆಗಾಗ ವಾಸ್ತವ್ಯ ಹೂಡ್ತಿದ್ದಂಥ ಹೋಟೆಲ್ ಇದು, ಬಹಳ ದೊಡ್ಡದು. ಘಟನಾ ಸ್ಥಳಕ್ಕೆ ಪೊಲೀಸರು, ಬಾಂಬ್ ಸ್ಕ್ವಾಡ್ ಭೇಟಿ ನೀಡಿ ಪರಿಶೀಲನೆ ಕೂಡ ನಡೆಸ್ತಾ ಇದ್ದಾರೆ. ತಾಜ್ ವೆಸ್ಟ್ ಎಂಡ್ ಹೋಟೆಲ್ ರೀ, ಪ್ರತಿಷ್ಠಿತ ಐಷಾರಾಮಿ ಹೋಟೆಲ್. ಅಲ್ಲಿ ಕ್ರಿಕೆಟರ್ಸ್ಗಳಾಗಿರ್ಬೋದು, ದೊಡ್ಡ ದೊಡ್ಡ ಉದ್ಯಮಿಗಳು, ರಾಜಕಾರಣಿಗಳು ಜಾಸ್ತಿ ಅಲ್ಲೇ ಇರ್ತಾರೆ. ನಮ್ಮ ಕರ್ನಾಟಕದವರು ಜಾಸ್ತಿ ಅಲ್ಲೇ ಇರುವುದು. ಆಮೇಲೆ ಫಿಲ್ಮ್ ಸ್ಟಾರ್ಸು ಜಾಸ್ತಿ ಅಲ್ಲೇ. ನೋಡಿ, ಈಗ ಇಮೇಲ್ ಮೂಲಕ ಅಲ್ಲಿ ಬೆದರಿಕೆಯನ್ನು ಹಾಕಲಾಗಿದೆ. ಯಾವ ಐಡಿಯಿಂದ ಬಂದಿದ್ದು, ಏನು, ಯಾವ ಸಂಘಟನೆ, ಬಾಂಬ್ ಕ ಇದೇನಿದೆ ಬೆದರಿಕೆ ಹುಸಿನ ಅಥವಾ ನಿಜಾನ, ಈಗ ಎಲ್ಲ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ ಬಾಂಬ್ ಸ್ಕ್ವಾಡ್ ಹಾಗೆ ಸ್ಥಳೀಯ ಪೊಲೀಸರು ಕೂಡ ಬಂದು. ಯಾಕಂತ ಹೇಳಿದ್ರೆ ಸಹಜವಾಗಿ ಆತಂಕ ಶುರುವಾಗುತ್ತೆ. ಪ್ರತಿಷ್ಠಿತವಾದಂಥ ಹೋಟೆಲ್ಲು, ಅಲ್ಲಿ ಎಲ್ಲ ಬರುವಂಥವ್ರು ದೊಡ್ಡ ದೊಡ್ಡವರೇ ಬರೋರು, ಎಲ್ಲ ಬಡವರು ಮಧ್ಯಮವರ್ಗದವರೆಲ್ಲ ಹೋಗೋಕ್ಕಾಗಲ್ವಲ್ಲ. ಅಲ್ಲಿ ರಾಜಕಾರಣಿಗಳಿರ್ತಾರೆ, ಕ್ರಿಕೆಟರ್ಸ್ಗಳಿರ್ತಾರೆ, ದೊಡ್ಡ ದೊಡ್ಡ ಉದ್ಯಮಿಗಳಿರ್ತಾರೆ, ಫಿಲ್ಮ್ ಸ್ಟಾರ್ಸ್ ಇರ್ತಾರೆ. ತಾಜ್ ವೆಸ್ಟ್ ಎಂಡ್ ಹೋಟೆಲ್ಗೆ ಈಗ ಇಮೇಲ್ ಮೂಲಕ ಬೆದರಿಕೆ ಹಾಕಲಾಗಿದೆ. ಆತಂಕದ ವಾತಾವರಣ. ಈಗ ಹೋಟ್ಲಲ್ಲಿ ಸಿಬ್ಬಂದಿಗಳೆಲ್ಲ ಹೊರಗಡೆ ಆಚೆ ಬಂದ್ಬಿಟ್ಟಿದ್ದಾರೆ, ಪರಿಶೀಲನೆ ಮಾಡ್ತಾ ಇದ್ದಾರೆ. ಬಟ್ ಬಹಳ ಇಲ್ಲಿ ಹುಸಿ ಇರ್ತವೆ, ಸುಳ್ಳು ಇರ್ತವೆ ಜಾಸ್ತಿ. ಎಲ್ಲೋ ಕೂತ್ಕೊಂಡು ಯಾರನ್ನೋ ಟಾರ್ಗೆಟ್, ಒಬ್ಬರನ್ನ ಟಾರ್ಗೆಟ್ ಮಾಡ್ಲಿಕ್ಕೆ ಹೋಗಿ ಅಲ್ಲಿ ಬೆದರಿಕೆ ಹಾಕೋದು, ಸುಮ್ಮ ಸುಮ್ಮನೆ ಹಾಕೋದು. ಆದರೆ ಅದನ್ನು ನಾವು ತಮಾಷೆಯಾಗಿ ತೆಗೆದುಕೊಳ್ಳೋಂಗಿಲ್ಲ. ಈಗ ಅಧಿಕಾರಿಗಳು ಬಂದು, ಬಾಂಬ್ ಸ್ಕ್ವಾಡ್ ಬಂದು ಪರಿಶೀಲನೆ ಮಾಡ್ತಾ ಇದ್ದಾರೆ, ಚೆಕ್ ಮಾಡ್ತಾ ಇದ್ದಾರೆ ನೋಡಿ ಎಲ್ಲ ಕಡೆ. ಈಗ ಎಲ್ಲ ಕಡೆ ನೋಡಿ, ಅಲ್ಲಿ ಹೊರಗಡೆ ತಾಜ್ ವೆಸ್ಟ್ ಎಂಡ್ ಹೊರಗಡೆ ಅದೇ ಬಾಲ್ಕನಿ ಥರ ಇದೆ ಅಲ್ವಾ, ಅಲ್ಲೇ ಆಗಿರ್ಬೋದು, ಜೊತೆಗೆ ಅಲ್ಲಿ ಒಳಗಡೆ ಹಾಲಲ್ಲಾಗಿರ್ಬೋದು. ಇನ್ನೂ ಹೆಚ್ಚಿನ ಮಾಹಿತಿನ ಈಗ ಹೋಟ್ಲ್ನವ್ರು ಬಿಟ್ಟು ಕೊಡ್ತಾ ಇಲ್ಲ ಇವರು ಜಾಸ್ತಿ. ಯಾಕಂದರೆ ಸಹಜವಾಗಿ ಮತ್ತೆ ಅಲ್ಲಿ ಬರುವಂಥವ್ರಿಗೂ ಕೂಡ ಆತಂಕ ಶುರುವಾಗ್ಬಿಡುತ್ತೆ. ಈಗ ಅಲ್ಲೇನು ಹೋಟೆಲ್ನಲ್ಲಿ ತಂಗಬೇಕು ಅಂತ ಇರೋರು ಬರ್ತಾರಲ್ವಾ, ಅದು ಅವ್ರಿಗೆ ಸುಮ್ಮನೆ ಎಫೆಕ್ಟ್ ಆಗುತ್ತೆ ಅಂತ ಯಾಕೆ ಅಂತ ಜಾಸ್ತಿ ಮಾಹಿತಿಯನ್ನು ಬಿಟ್ಟು ಕೊಡ್ತಾ ಇಲ್ಲ ಅವರು. ಮತ್ತಷ್ಟು ಮಾಹಿತಿ ಕಾರ್ತಿಕ್ ನೀಡ್ತಾರೆ. ಕಾರ್ತಿಕ್, ಇಲ್ಲಿವರೆಗೂ ಈ ಶಾಲೆಗಳಿಗೆ ಇಮೇಲ್ ಮೂಲಕ ಬಾಂಬ್ ಬೆದರಿಕೆ ಬರ್ತಾ ಇತ್ತು. ಬಟ್ ಈಗ ತಾಜ್ ವೆಸ್ಟ್ ಎಂಡ್ ಪ್ರತಿಷ್ಠಿತ ಹೋಟೆಲ್ಗೆ ಈ ರೀತಿಯಾಗಿ ಭಯ ಹುಟ್ಟಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇದು ಇದು ಕೇವಲ ಭಯ ಹುಟ್ಟಿಸ್ಲಿಕ್ಕ ಅಥವಾ ಆ ರೀತಿ ಏನಾದರೂ ಪ್ಲ್ಯಾನ್ಗಳು, ಕುತಂತ್ರಗಳು ನಡೀತಾ ಇರ್ಬೋದಾ? ಸದ್ಯಕ್ಕೆ ಏನೆಲ್ಲ ಮಾಹಿತಿಗಳು ಸಿಗ್ತಾ ಇದೆ ಅನ್ನೋದು?
ಖಂಡಿತ ಪ್ರಭು, ಬೆಂಗಳೂರಿನಲ್ಲಿ ಇತ್ತೀಚೆಗೆ ಹುಸಿ ಬಾಂಬ್ ಬೆದರಿಕೆ ಕರೆಗಳು ಕೂಡ ಬರ್ತಾ ಇತ್ತು. ಜೊತೆಗೆ ಒಂದಿಷ್ಟು ಸ್ಕೂಲ್ಗಳಿಗೂ ಕೂಡ ಇಮೇಲ್ಗಳು ಕೂಡ ಬರ್ತಾ ಇತ್ತು. ಅದನ್ನ ಚೆಕ್ ಮಾಡಿದಂತ ಸಂದರ್ಭದಲ್ಲಿ ಬಾಂಬ್ ಯಾವುದು ಕೂಡ ಇದ್ ಇದ್ದಿರ್ಲಿಲ್ಲ. ಇವತ್ತು ಕೂಡ ಏನು ನಗರದ ಖಾಸಗಿ ಹೋಟೆಲ್ಗೆ ಬಾಂಬ್ ಬೆದರಿಕೆಯ ಇಮೇಲ್ ಬಂದಿರುವಂತದ್ದು. ಇಮೇಲ್ ಬಂದಂತ ಹಿನ್ನೆಲೆಯಲ್ಲಿ ಅಲ್ಲಿರುವಂತ ಹೋಟೆಲ್ನ ಸಿಬ್ಬಂದಿಗಳು, ಅಧಿಕಾರಿಗಳು ಸ್ಥಳೀಯ ಪೊಲೀಸರಿಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಮಾಹಿತಿಯನ್ನ ಆಧಾರವಾಗಿಟ್ಕೊಂಡು ಪೊಲೀಸರು ಮತ್ತು ಬಾಂಬ್ ಸ್ಕ್ವಾಡ್ಗಳು ಕೂಡ ಆ ಒಂದು ಹೋಟೆಲ್ನ ಸುತ್ತಮುತ್ತಲು ಕೂಡ ಪರಿಶೀಲನೆ ಮಾಡಿರುವಂತದ್ದು. ಸದ್ಯಕ್ಕೆ ಯಾವುದೇ ರೀತಿಯ ಬಾಂಬ್ ಇಲ್ಲ ಅನ್ನುವಂಥದ್ದು ಸ್ಪಷ್ಟವಾಗಿ ಈಗ ಗೊತ್ತಾಗ್ತಾ ಇದೆ. ಆದ್ರೆ ಈ ಒಂದು ಇಮೇಲ್ ನ ಉದ್ದೇಶ ಏನು ಅನ್ನೋದ್ರ ಬಗ್ಗೆ ಪೊಲೀಸರು ಜಾಡು ಹಿಡಿದು ಈಗಾಗಲೇ ಸರ್ಚ್ ಅನ್ನು ಕೂಡ ಮಾಡ್ತಿರುವಂತದ್ದು. ಇಮೇಲ್ ಎಲ್ಲಿಂದ ಬಂದಿದೆ, ಜೊತೆಗೆ ಇಮೇಲ್ ಕಳಿಸಿರ್ತಕ್ಕಂಥವರ ಉದ್ದೇಶ ಏನಾಗಿತ್ತು, ಕೇವಲ ಭಯಪಡಿಸೋದಕ್ಕ ಅಥವಾ ಇನ್ಯಾವುದೋ ಕ್ಷುಲ್ಲಕ ಕಾರಣಕ್ಕಾಗಿ ಕಳಿಸಿರುವಂತದ್ದು, ಅಥವಾ ಇದಕ್ಕೇನಾದ್ರೂ ಹೊರದೇಶಗಳಲ್ಲಿ ಇದ್ಕೊಂಡು ಉಗ್ರಗಾಮಿಗಳೇನಾದ್ರೂ ಈ ರೀತಿಯಾಗಿ ಷಡ್ಯಂತ್ರಗಳನ್ನ ಮಾಡ್ತಾ ಇದ್ದಾರಾ ಅನ್ನುವಂತ ಒಂದು ವಿಚಾರವಾಗಿಯೂ ಕೂಡ ಈಗಾಗಲೇ ಪೊಲೀಸರು ಅಂದ್ರೆ ತನಿಖೆಯನ್ನು ಕೂಡ ಕೈಗೊಂಡಿರುವಂತದ್ದು. ಇಮೇಲ್ ನ ಏನು ಯಾವ ಅಡ್ರೆಸ್ ಇಂದ ಬಂದಿದೆ ಆ ಒಂದು ಇಮೇಲ್ ಇಮೇಲ್ ನ ಪರಿಶೀಲನೆ ಮಾಡ್ತಿದ್ದಾರೆ. ಜೊತೆಗೆ ಅದಕ್ಕೆ ಅದನ್ನ ಟ್ರೇಸ್ ಮಾಡುವಂತ ಕೆಲಸವನ್ನು ಕೂಡ ಪೊಲೀಸರು ಮಾಡ್ತಾ ಇರುವಂತದ್ದು. ಯಾವ ಎಲ್ಲಿಂದ ಈ ಒಂದು ಇಮೇಲ್ ಅನ್ನ ಕಳಿಸಿದ್ದಾರೆ ಅನ್ನುವಂತ ಒಂದು ವಿಚಾರವಾಗಿ ಇಟ್ಕೊಂಡು ಕೂಡ ಬೆಂಗಳೂರು ಪೊಲೀಸರು ಈಗಾಗಲೇ ಸರ್ಚ್ ಅನ್ನ ಮಾಡ್ತಿರುವಂತದ್ದು. ಜೊತೆಗೆ ಈ ರೀತಿಯಾಗಿ ಹುಸಿ ಬಾಂಬ್ ಬೆದರಿಕೆಗಳ ಬರುವಂತ ಒಂದು ಒಂದು ಹೆಚ್ಚಾಗ್ತಾ ಇರುವಂತ ಹಿನ್ನೆಲೆಯಲ್ಲಿಯೂ ಕೂಡ ಪೊಲೀಸರು ಅದನ್ನ ಕೂಡ ಅಂದ್ರೆ ಇದರ ಮೂಲವನ್ನ ಪತ್ತೆ ಹಚ್ಚಿ ಅವರನ್ನ ಅಂದ್ರೆ ಪತ್ತೆ ಮಾಡುವಂತ ಕೆಲಸಕ್ಕೂ ಕೂಡ ಮುಂದಾಗ್ತಾ ಇದ್ದಾರೆ. ಜೊತೆಗೆ ಈಗಾಗಲೇ ಪೊಲೀಸ್ ಸಿಬ್ಬಂದಿಗಳು ಅಲ್ಲಿ ಬಾಂಬ್ ಸ್ಕ್ವಾಡ್ ಕೂಡ ಒಂದು ಹೋಟೆಲ್ ನನ್ನ ಸಂಪೂರ್ಣವಾಗಿ ಪರಿಶೀಲನೆಯನ್ನು ಕೂಡ ಮಾಡಿದೆ. ಆದ್ರೆ ಈ ರೀತಿಯಾಗಿ ಇಮೇಲ್ಗಳು ಬರ್ತಾ ಇರುವಂತದ್ದು ಜನ ಜನರಲ್ಲೂ ಕೂಡ ಭಯ ಪಡುವಂತ ಒಂದು ವಾತಾವರಣ ಉಂಟಾಗತ್ತೆ. ಹಾಗಾಗಿ ಕೇವಲ ಜನರನ್ನ ಭಯಪಡಿಸುವಂತ ಉದ್ದೇಶಕ್ಕಾಗಿ ಈ ರೀತಿಯಾಗಿ ಇಮೇಲ್ಗಳನ್ನ ಮಾಡ್ಲಾಗ್ತಾ ಇದೆ ಅಥವಾ ಇನ್ನೇ ಇನ್ಯಾವ್ದಾದ್ರು ಉದ್ದೇಶಗಳು ಇದೆಯಾ ಅನ್ನುವಂತ ಒಂದು ನಿಟ್ಟಿನಲ್ಲೂ ಕೂಡ ಪೊಲೀಸರು ತನಿಖೆಯನ್ನ ಮಾಡ್ತಿದ್ದಾರೆ. ಜೊತೆಗೆ ಕೆಲವೊಂದು ಸಂದರ್ಭಗಳಲ್ಲಿ ಇನ್ಯಾವುದೋ ಒಂದು ಪ್ಲೇಸ್ಗೆ ಬಾಂಬ್ ಇಡೋದಾಗಿ ಬೆದರಿಕೆಯನ್ನು ಹಾಕಿ ಇನ್ಯಾವುದೋ ಪ್ಲೇಸ್ ಅಲ್ಲಿ ಬಾಂಬನ್ನ ಇಡ್ತಾರೆ.
Okay,
ಹಾಗಾಗಿ ಪೊಲೀಸರು ನಗರದಾದ್ಯಂತವೂ ಕೂಡ ಕಟ್ಟೆಚ್ಚರವನ್ನು ವಹಿಸಿ ಕೆಲವು ಜನದಟ್ಟಣೆ ಇರುವಂತ ಪ್ರದೇಶಗಳಲ್ಲೂ ಕೂಡ ಸರ್ಚನ್ನ ಮಾಡ್ತಿರುವಂತದ್ದು. ಪ್ರಭು.
Thank you Karthik ಮಾಹಿತಿಗಾಗಿ.